ನಮಸ್ಕಾರ ಸ್ನೇಹಿತರೆ, ಈ ಕಥೆಯಲ್ಲಿ ಕಾಳಿದಮನವರು ಶ್ರೀಕೃಷ್ಣ ಅವರು ಹೇಗೆ ಮಾಡುತ್ತಾರೆ ಎಂದು ತಿಳಿಯೋಣ. ಕೃಷ್ಣ ಅವರು ಹೀಗೆ ಅವನ ಹೆಡೆಗಳ ಮೇಲೆ ನರ್ತನ ಮಾಡುತ್ತಿದ್ದಾಗ ಕಾಳಿಯನು ತನ್ನ ಇತರ ಹೆಡೆಗಳಿಂದ ಅವಳನ್ನು ಕೆಳಕ್ಕೆ ತಳ್ಳಲು ಪ್ರಯತ್ನಿಸಿದ. ಕಾಳಿಯನಿಗೆ ಒಂದು ನೂರು ಹೆಡೆಗಳಿದ್ದವು. ಆದರೆ ಕೃಷ್ಣನು ಅವುಗಳೆಲ್ಲ ಮನ್ನಿಸಿದನು. ತನ್ನ ಚರಣ ಕಮಲಗಳಿಂದ ಕಾಳಿಯನ್ನು ಒತ್ತಲಾರಂಭಿಸಿದ. ಸರ್ಪಕ್ಕೆ ಇದನ್ನು ತಡೆಯಲು ಅಸಾಧ್ಯವಾಗಲಿಲ್ಲ. ಕ್ರಮೇಣ ಕಾಳಿಯನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೆಣಗಬೇಕಾಯಿತು. ಅವನು ಎಲ್ಲ ಬಗೆಯ ಹೊಲಸುಗಳನ್ನು ವಾಂತಿ ಮಾಡಿದನು ಮತ್ತು ಉರಿಗಳನ್ನು ಅವನ ಒಳಗಿನಿಂದ ವಿಷಪೂರಿತ ವಸ್ತುಗಳು ಹೊರಕ್ಕೆ ಬಂದವು. ಕಾಳಿಯನ ಪಾಪದ ಹೊರೆ ಕಡಿಮೆಯಾಯಿತು. ಬಹು ರೋಷದಿಂದ ಅವನ ಪ್ರಾಣಕ್ಕಾಗಿ ಹೋರಾಡುತ್ತಿದ್ದ ಪ್ರಭುವನ್ನು ಕೊಲ್ಲಲು ಒಂದು ಹೆಡೆಯನ್ನು ಎತ್ತಿದನು. ಪ್ರಭುವು ಕೂಡಲೇ ಅದನ್ನು ಒದ್ದು ಅದರ ಮೇಲೆ ಕುಣಿದು ಆ ಹೆಡೆಯನ್ನು ವಶಪಡಿಸಿಕೊಂಡನು ಮತ್ತು ಮನ್ನಿಸಿದನು. ದೇವೋತ್ತಮ ಪರಮಪುರುಷನಾದ ವಿಷ್ಣುವಿಗೆ ಅರ್ಚನೆವಾಗುವಂತೆ ತೋರಿತು. ಸರ್ಪದ ಬಾಯಿಯಿಂದ ಬಂದ ವಿಷ ಪುಷ್ಪ ಕಾಣಿಕೆಗಳಾಗಿ ಕಂಡವು. ಆಗ ಕಾಳಿಯನು ವಿಷದ ಬದಲು ರಕ್ತವನ್ನು ವಾಂತಿ ಮಾಡಲು ಪ್ರಾರಂಭಿಸಿದ. ಅವನು ಸಂಪೂರ್ಣವಾಗಿ ದಣಿದು ಹೋದ. ಪ್ರಭುವಿನ ಒದೆಗಳಿಂದ ಅವನ ದೇಹವು ಮುರಿದು ಹೋಗುವಂತೆ ಕಂಡಿತು. ಆದರೆ ಕಡೆಗೆ ಕೃಷ್ಣ ದೇವೋತ್ತಮ ಪರಮಪುರುಷ ಮನಸ್ಸಿನಲ್ಲಿ ಅರ್ಥ ಮಾಡಿಕೊಳ್ಳಲಾರಂಭಿಸಿದ. ಅವನಿಗೆ ಶರಣಾಗಲು ಪ್ರಾರಂಭಿಸಿದನು. ಕೃಷ್ಣನ ಪರಮ ಪ್ರಭು ಎಂದು ಅವನಿಗೆ ಅರ್ಥವಾಯಿತು. ಸರ್ಪದ ಹೆಂಡತಿಯು ನಾಗಪತ್ನಿ ಎಂದು ಅವರ ಹೆಸರು. ಇಡೀ ವಿಶ್ವವೇ ಅಡಗಿರುವ ಪ್ರಭುವಿನ ಕಾಲಿನ ಪೆಟ್ಟುಗಳಿಂದ ತಮ್ಮ ಪತಿಯು ಸೋಲುತ್ತಿದ್ದಾನೆ ಎಂದು ಅವರು ಕಂಡರು. ನಾಗಪತ್ನಿಯವರು ಶ್ರೀಕೃಷ್ಣವರಿಗೆ ಹೀಗೆ ಪ್ರಾರ್ಥನೆ ಮಾಡಿದರು. ಅವರು ಪರಮ ಪ್ರಭುವಿಗೆ ಶರಣಾಗಿ ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದರು. ತಮ್ಮ ಮಕ್ಕಳನ್ನು ಪ್ರಭುವಿನ ಮುಂದೆ ನಿಲ್ಲಿಸಿ ಯಮುನಾ ನದಿಯ ತೀರದಲ್ಲಿ ಕೆಳಕ್ಕೆ ಬಿದ್ದು ಪ್ರಭುವಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿದರು. ಕೃಷ್ಣನು ಶರಣಾಗತ ರಕ್ಷಕನೆಂದು ಅವಳಿಗೆ ತಿಳಿದಿತ್ತು. ತಮ್ಮ ಪ್ರಾರ್ಥನೆಗಳಿಂದ ಪ್ರಭುವನ್ನು ಸಂತೋಷಗೊಳಿಸಿ ತಮ್ಮ ಪತಿಯನ್ನು ಬಿಡಿಸಲು ಅವರು ಬಯಸಿದರು. ಕಾಳಿಯನಿಗೆ ನೀನು ಶಿಕ್ಷೆ ವಿಧಿಸಿದಂತೆ ಕಂಡರೂ ಅದು ಒಂದು ವರವೆಂದು ನಾನು ಭಾವಿಸುತ್ತೇನೆ. ನೀವು ಯಾರನ್ನಾದರೂ ಶಿಕ್ಷಿಸಿದಾಗ ಅವನ ಪಾಪ ಕರ್ಮಗಳೆಲ್ಲ ಫಲವೆಂದು ತೊಡೆದು ಹೋಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಆದುದರಿಂದ ನೀವು ಶಿಕ್ಷೆಯನ್ನು ವಿಧಿಸಿದ್ದು ಒಂದು ದೊಡ್ಡ ಅನುಗ್ರಹ ಎಂದು ನಾನು ಭಾವಿಸುತ್ತೇನೆ. ಕಾಳಿಯನು ಸರ್ಪದ ದೇಹವನ್ನು ಹೊಂದಿದ್ದರಿಂದ ಮಾಡಿದ ಕೃತ್ಯಗಳು ಪಾಪ ಫಲಗಳೆಲ್ಲ ನೀವು ಅವನ ಹೆಡೆಯ ಮೇಲೆ ನರ್ತನ ಮಾಡಿದ್ದರಿಂದ ಕಡಿಮೆಯಾಗಿದೆ. ಆದುದರಿಂದ ನೀವು ಬಹಳ ಕೋಪಗೊಂಡು ಈ ರೀತಿ ಅವನಿಗೆ ಶಿಕ್ಷೆಯನ್ನು ನೀಡಿದ್ದು ಬಹು ಶುಭಕರ ಎಂದು ನಾನು ಭಾವಿಸುತ್ತೇನೆ. ಕಾಳಿಯನ ಹಿಂದಿನ ಜನ್ಮದ ಎಲ್ಲ ಪಾಪಗಳು ತೊಳೆದು ಹೋಗಿದೆ. ಶ್ರೀಕೃಷ್ಣವರು ಕಾಳಿಯನಿಗೆ ಹೀಗೆ ಆಜ್ಞೆ ಮಾಡಿದರು. ನೀನು ಈಗಲೇ ಈ ಸ್ಥಳವನ್ನು ಬಿಟ್ಟು ಸಮುದ್ರಕ್ಕೆ ಹೋಗಬೇಕು. ತಡ ಮಾಡದೆ ಹೊರಟು ಹೋಗು. ನಿನ್ನ ಪತ್ನಿ, ಮಕ್ಕಳು, ನಿನ್ನ ಎಲ್ಲ ಸ್ವತ್ತುಗಳನ್ನು ತೆಗೆದುಕೊಂಡು ಹೋಗು. ಯಮುನಾ ನದಿಯ ನೀರು ಕಲುಷಿತಗೊಳಿಸಬೇಡ. ನನ್ನ ಹಸುಗಳು ಮತ್ತು ಗೋಪಾಲಕರು ತೊಂದರೆ ಇಲ್ಲದೆ ಈ ನೀರನ್ನು ಕುಡಿಯುವಂತಾಗಲಿ. ಕಾಳಿಯನ ಸರ್ಪದ ಮತ್ತು ಅವನಿಗಾದ ಶಿಕ್ಷೆಯ ವೃತ್ತಾಂತವನ್ನು ಕೇಳಿದ ಯಾರೇ ಆಗಲಿ ಅಸೂಯೆಯಿಂದ ತುಂಬಿದ ಹಾವಿನ ವಿಷಯದಲ್ಲಿ ಭಯಪಡುವಂತಿಲ್ಲ. ಪ್ರಭು ಹೀಗೆ ಹೇಳಿದರು, ನನ್ನ ಸ್ನೇಹಿತರು ನಾನು ಸ್ನಾನ ಮಾಡಿರುವ ಈ ಸರೋವರದಲ್ಲಿ ಯಾರಾದರೂ ಸ್ನಾನ ಮಾಡಿದರೆ ಅಥವಾ ಒಂದು ದಿನ ಉಪವಾಸ ಮಾಡಿದರೆ, ಈ ಸರೋವರದ ನೀರಿನಿಂದ ಪಿತೃಗಳಿಗೆ ತರ್ಪಣವನ್ನು ನೀಡಿದರೆ ಅವನು ಎಲ್ಲ ಪಾಪ ಕರ್ಮಗಳಿಂದ ಬಿಡುಗಡೆಯಾಗುತ್ತಾನೆ. ಪ್ರಭು ಕಾಳಿಯನಿಗೆ ಈ ಭರವಸೆಯನ್ನು ಕೊಟ್ಟನು. ಸಮುದ್ರದ ಪಕ್ಕದಲ್ಲಿರುವ ಸುಂದರವಾದ ಕಾಡಿನಲ್ಲಿ ನೀನು ಹಿಂತಿರುಗಬೇಕು ಎಂದು ಬಯಸಿದ. ಕಾಳಿಯ ಮತ್ತು ಅವನ ಪತ್ನಿಯ ವಿಷಯದಲ್ಲಿ ಪ್ರಭು ಪ್ರಸನ್ನರಾದರು. ನಂತರ ಕೃಷ್ಣನ ಅಪ್ಪಣೆಯನ್ನು ಪಾಲಿಸಿ ಅವರೆಲ್ಲರೂ ಯಮುನಾ ನದಿಯಲ್ಲಿನ ಸರೋವರವನ್ನು ಬಿಟ್ಟು ಹೊರಟು ಹೋದರು. ಶ್ರೀ ಹೀಗೆ ಶ್ರೀಕೃಷ್ಣವರು ಕಾಳಿಯನ್ನು ದಮನವನ್ನು ಮಾಡಿದರು. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.